ನನ್ನ ಸಾವಿಗೆ ಸಂಸದ K Sudhakar ಕಾರಣ ಅಂತ ಚಾಲಕ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆಯೊಂದು ನಡೆದಿದೆ. ಕೆಲಸ ಕೊಡಿಸುವುದಾಗಿ ನನ್ನನ್ನ ವಂಚಿಸಿದ್ದಾರೆ. ಜಿಲ್ಲಾಡಳಿತ ಭವನದಲ್ಲೇ ಗುತ್ತಿಗೆ ನೌಕರ ಆತ್ಮಹತ್ಯೆಗೆ ಶರಣಾಗಿರೋದು. ಇಪ್ಪತ್ತೈದು ಲಕ್ಷ ಹಣ ಪಡೆದು ವಂಚನೆ ಅಂತ ಮೃತ ಬಾಬು ಆರೋಪ ಮಾಡಿದ್ದಾರೆ. ಜಿಲ್ಲಾ ಪಂಚಾಯಿತಿ ಮುಖ್ಯ ಲೆಕ್ಕಾಧಿಕಾರಿ ಚಾಲಕನಾಗಿದ್ದ ಬಾಬು ಸುಧಾಕರ್ ಕೆಲಸ ಕೊಡಿಸ್ತೀನಿ ಅಂತ ಇಪ್ಪತ್ತೈದು ಲಕ್ಷ ಹಣ ವಂಚನೆ ಮಾಡಿದ್ದಾರೆ ಅಂತ ಹೇಳಿ ಡೆತ್ ನೋಟ್ ನಲ್ಲಿ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರದ ಜಿಲ್ಲಾಡಳಿತ ಭವನದ ಆವರಣದ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರೋದು. ಮೃತ ಬಾಬು ಬರೆದ ಡೆತ್ ನೋಟ್ನಲ್ಲಿ ಸಂಸದ ಸುಧಾಕರ್ ಹೆಸರನ್ನ ಉಲ್ಲೇಖ ಮಾಡಿ ಆಗಿದೆ. ಈ ಬಾಬು ಸಂಸದ ಸುಧಾಕರ್ ಹೆಸರನ್ನ ಬರೆದಿರೋದು. ಸಂಸದರ ಆಪ್ತರಾದ ನಾಗೇಶ್, ಮಂಜುನಾಥ್ ಹೆಸರನ್ನು ಕೂಡ ಈ ಚಾಲಕ ಅಲ್ಲಿ ಉಲ್ಲೇಖ ಮಾಡಿರೋದು. ಚಿಕ್ಕಬಳ್ಳಾಪುರದ ಬಾಪೂಜಿ ನಗರದ ನಿವಾಸಿಯಾಗಿರುವ ಬಾಬು ಸಂಸದ ಸುಧಾಕರ್ ಹೆಸರನ್ನ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿರೋದು. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ನೋಡಿ, ಕೆಲಸ ಕೊಡಿಸುವುದಾಗಿ ವಂಚನೆ ಮಾಡಿದ್ದಾರಂತೆ ಸಂಸದ ಸುಧಾಕರ್ ಅವರು. ಕೆಲಸ ಕೊಡಿಸುವುದಾಗಿ ನನ್ನನ್ನ ವಂಚಿಸಿದ್ದಾರೆ ಅಂತ ಹೇಳಿ ಜಿಲ್ಲಾಡಳಿತ ಭವನದಲ್ಲೇ ಗುತ್ತಿಗೆ ನೌಕರ ಆತ್ಮಹತ್ಯೆ ಮಾಡಿಕೊಂಡಿರೋದು. ಆತ್ಮಹತ್ಯೆಗೂ ಮುನ್ನ ಡೆತ್ ನೋಟ್ನಲ್ಲಿ ಸುಧಾಕರ್ ಹೆಸರನ್ನ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಈ ಮೃತ ಚಾಲಕ.
ಡಿ ಸಿ ಆಫೀಸ್ ಆವರಣದಲ್ಲಿ C O Z P office ಹತ್ರ, ಜಿಲ್ಲಾ ಪಂಚಾಯತ್ ಆಫೀಸ್ ಹಿಂಭಾಗ ಒಂದು ಸುಸೈಡ್ ಕೇಸ್ ರಿಪೋರ್ಟ್ ಆಗಿದೆ ಅರ್ಲಿ ಮಾರ್ನಿಂಗ್.
ಇದು ನಿನ್ ವಿ ಶೇಪ್ ಐತೆ. ಹಾಂ, ಇರಲಿ ಬಿಡು, ಕರೆಕ್ಟಾಗಿ.
ನಾವು ಈ ಸ್ಪಾಟ್ಗೆ ಬಂದಾಗ ನಮಗೆ ಮಾಹಿತಿ ಬಂದಿದೆ ಕಿ ಇವರು ಯಾರು ಸುಸೈಡ್ ಮಾಡಿದ್ರ ಅವ್ರದ್ದು ಹೆಸರು ಎಂ Babu, ಚೀಫ್ ಅಕೌಂಟ್ ಆಫೀಸರ್ಸ್ ಇದು ಗಾಡಿ ಡ್ರೈವ್ ಮಾ ಗಾಡಿ ಇದು ಡ್ರೈವರ್ ಇದ್ದೀರಾ ಅವರು.
ಅಣ್ಣ, ಆನಲ್ಲಿ ಇದೆ, ಕನೆಕ್ಟ್ ಮಾಡ್ಕೊಂಡಿಲ್ಲ. ಇಲ್ಲ, ಆನಲ್ಲಿ ಐತೆ ನೋಡಿ.
ಲಾಸ್ಟ್ ಆರು ಏಳು ವರ್ಷದಿಂದ ಇದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರು.
ಹಾಂ ಹಾಂ ಸರಿ ಅಣ್ಣ, ಆಯಿತು, ಕೊಟ್ಟೆ.
ಮತ್ತೆ ಇವತ್ತು ಬೆಳಿಗ್ಗೆ ಅವರು ವೈಫ್ಗೆ ಹೇಳಿ ಏನಾದರೂ ಅರ್ಲಿ ಮಾರ್ನಿಂಗ್ ಕೆಲಸ ಇದೆ, ಏನು ಮೀಟಿಂಗ್ ಹೋಗಬೇಕು ಈ ಥರ ಹೇಳಿ ಇಲ್ಲಿ ಬಂದು ಗಾಡಿ ಗೌರ್ಮೆಂಟ್ ಗಾಡಿಗೆಯಿಂದ ಬಂದು ಗಾಡಿ ಇಲ್ಲಿ ಪಾರ್ಕ್ ಮಾಡಿ ಪಕ್ಕದಲ್ಲಿ ಒಂದು ಮರದಿಂದ ರೋಪ್ ಹಾಕಿ ಸುಸೈಡ್ ಮಾಡಿದ್ದಾರೆ.
ಹಾಂ, ಅದು ಕೊಡ್ತೀರಣ್ಣ. ಮೇಲೆ ಓಕೆ. ಅಣ್ಣ, ಕೈ ಮೇಕೆ ಎರಡು ಬ್ಯಾಲೆನ್ಸ್ ಮಾಡ್ತೀವಿ.
ಅದು ಪಾಕೆಟ್ ಅಲ್ಲಿ ಡೆತ್ ನೋಟ್ ಸಿಕ್ಕಿದೆ, ಫೋರ್ ಪೇಜ್ ಡೆತ್ ನೋಟ್ ಇದೆ. ಅದು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಪಾಯಿಂಟ್ ಬೈ ಪಾಯಿಂಟ್ ಏನೇನ್ ಮಾಹಿತಿಯಲ್ಲಿ ಮೆನ್ಷನ್ ಮಾಡಿದಾರ ಅವರು, ಅದು ಎಲ್ಲ ವಿಚಾರಣೆ ಮಾಡಿ ಇನ್ವೆಸ್ಟಿಗೇಷನ್ ಅಲ್ಲಿ.
ಏನಿರ್ಲಿಲ್ಲ, ಇಲ್ಲಿ ಚೆನ್ನಾಗಿ ಡ್ಯೂಟಿ ಮಾಡ್ಕೊಂಡು ಆರಾಮಾಗಿದ್ವಿ. ಬಟ್ ಅವ್ನ ಪರ್ಸ್ನಲ್ ಏನಂತ ಗೊತ್ತಿಲ್ಲ. ಬೆಳಗ್ಗೆ ರಾತ್ರಿ ನಿನ್ನೆ ಏನಾದ್ರು ಡೆತ್ ನೋಟು ನಮ್ಮ ನಾದಿನಿಯವರು ಕಳಿಸಿದ್ರು.
ಅಣ್ಣ, ಸ್ವಲ್ಪ ಕೆಳಗಡೆ ಕ್ಯಾಮ್ರಾ.
ನಾನು
ಡೆತ್ ನೋಟ್ ಅವರು ಡಿಲೀಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಯಾರೋ ಇಲ್ಲಿ ಶಿಲ್ಪ ಅಂತ ಹೇಳ್ಬಿಟ್ಟು ಕಳಿಸಿದ್ರಂತೆ. ಏನಂದ್ರೆ.
ಫೋನ್ ರಿಸೀವ್ ಮಾಡಿಲ್ಲ. ರಾತ್ರಿ ಅವನಷ್ಟಕ್ಕೆ ಅವನೇ ಮಾಡ್ದ.
ಏನ್ ಹೇಳ್ದಮ್ಮ ರಾತ್ರಿ ಕ್ಯಾಮ್ರಾ ಸ್ವಲ್ಪ ಲೇಟಾಗ?
ಏನು ಹೇಳಿಲ್ಲ, ಊಟ ಆಯ್ತ ಅಂದ, ಹ್ಞೂ ಆಯ್ತಪ್ಪ ಅಂದೆ ಅಷ್ಟೇ.
ಬಿಡಕ್ಕೆ.
ಸ್ವಲ್ಪ ಮುಂದೆ ಹೋಗು, ಮುಂದೆ ಹೋಗು.
చెప్పు.
ಅಮ್ಮ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ನಿಮ್ಮ ಮಗ ಇಲ್ಲಿ?
ಒಂದ್ ಐದು ವರ್ಷ ಆರು ವರ್ಷ ಆಯ್ತು ಸರ್, ಇನ್ನೂ ಜಾಸ್ತಿನೇ ಆಯ್ತು.
ಹಾಂ ಹಾಂ.
ಸಂಸದ ಸುಧಾಕರ್ ಹೆಸರನ್ನ ಬರೆದಿಟ್ಟು ನೌಕರ ಆತ್ಮಹತ್ಯೆ ಮಾಡಿಕೊಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಚಿವ ಸುಧಾಕರ್ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ MC Sudhakar ಪ್ರತಿಕ್ರಿಯೆ ನೀಡಿದ್ದಾರೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ತನಿಖೆ ಆಗಬೇಕು, ಕಾನೂನು ಪ್ರಕಾರ ತನಿಖೆ ಆಗಬೇಕು ಅಂತ ಡಾಕ್ಟರ್ MC Sudhakar ಆಗ್ರಹಿಸಿದ್ದಾರೆ. ಸಂಸದ ಸುಧಾಕರ್ ಹೆಸರನ್ನ ಬರೆದಿಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಚಿವ ಡಾಕ್ಟರ್ MC Sudhakar ರಿಯಾಕ್ಟ್ ಮಾಡಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ತನಿಖೆ ಆಗಬೇಕು, ಕಾನೂನು ಪ್ರಕಾರ ತನಿಖೆ ಆಗಲಿ ಅಂತ ಹೇಳಿ ಡಾಕ್ಟರ್ MC Sudhakar ಆಗ್ರಹಿಸಿದ್ದಾರೆ.
ಈಗ ಬೆಳಗ್ಗೆ ನಮಗೆ ಮಾಹಿತಿ ಬಂತು, ನಮ್ಮ ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ಬಾಬು ಅಂತಕ್ಕಂಥ ಒಬ್ಬ ಗುತ್ತಿಗೆ ಚಾಲಕರು ಸುಮಾರು ಏಳು ವರ್ಷದಿಂದ ಚೀಫ್ ಅಕೌಂಟ್ಸ್ ಆಫೀಸರ್ ಅವರ ಚಾಲಕರಾಗಿ ಕೆಲಸ ಮಾಡ್ತಾಯಿದ್ರು ಅಂಥೇಳಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಮ ಜಿಲ್ಲಾಡಳಿತ ನನಗೆ ತಲುಪಿಸಿದ್ದಾರೆ. ಮತ್ತು ಅವರು ಆತ್ಮಹತ್ಯೆ ಮಾಡಿಕೊಂಡಂಥ ಸಂದರ್ಭ, ಅವರು ಕಾರಣಗಳನ್ನು ಅವರು ಒಂದು ಚೀಟಿಯಲ್ಲಿ ಬರ್ಕೊಂಡು ಅವರ ಜೇಬಿನಲ್ಲಿತ್ತು ಅಂತಕ್ಕಂಥದ್ದು ಅಧಿಕಾರಿಗಳು ನನಗೆ ತಿಳಿಸಿದ್ದಾರೆ. ಮತ್ತು ಅದರಲ್ಲಿ ಇರ್ತಕ್ಕಂಥ ಅಂಶಗಳು, ಆ ಭಾಗದ ಲೋಕಸಭಾ ಸದಸ್ಯರು, ಮಾಜಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಹಿಂದೆ ಆಗಿದ್ದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತು ಅವರ ಅನುಯಾಯಿಗಳು ನಾಗೇಶ್ ಅಂಥೇಳಿ ಮತ್ತು ಮಂಜುನಾಥ್ ಅಂಥೇಳಿ ಇವರ ಇಬ್ಬರ ಹೆಸರುಗಳನ್ನು ಉಲ್ಲೇಖ ಮಾಡಿ ಭಾಳ ಸುದೀರ್ಘವಾಗಿ ಒಂದು ಮೂರು ನಾಲ್ಕು.
ನಮ್ಮ ಜೊತೆಗೆ ಚಿಕ್ಕಬಳ್ಳಾಪುರ ಶಾಸಕರಾಗಿರುವಂತಹ ಪ್ರದೀಪ್ ಈಶ್ವರ್ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಪ್ರದೀಪ್ ಈಶ್ವರ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸಂಸದ ಸುಧಾಕರ್ ವಿರುದ್ಧ ಒಂದು ಗಂಭೀರ ಆರೋಪ, ಆತ್ಮಹತ್ಯೆ ಮಾಡ್ಕೊಳ್ಳೋಗಿಂತ ಮುಂಚೆ ಡೆತ್ ನೋಟ್ ನಲ್ಲಿ ಅವರ ಹೆಸರನ್ನ ಬರೆದಿರೋದು ಚಾಲಕ ಬಾಬು. ನಿಮ್ಮ ಪ್ರಥಮ ಪ್ರತಿಕ್ರಿಯೆ?
ಎಸ್ ಸರ್. ಸರ್, ಬಾಬು ಅವರು ಒಂದು ಎಸ್ ಸಿ ಸಮುದಾಯದ ಹುಡುಗ, ಒಂದು ಚಾಲಕನಾಗಿ ಕೆಲಸ ಮಾಡಿಸ್ತಿದ್ದ.
ಹಾ
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಂಸದರ ಬೆಂಬಲಿಗರು ಅದನ್ನ ಪರ್ಮನೆಂಟ್ ಮಾಡಿಸ್ತೀವಿ ಅಂತ ನಲವತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಒಮ್ಮೆ, ಹದಿನೈದು ಲಕ್ಷ ಒಮ್ಮೆ ಇಸ್ಕೊಂಡಿದ್ರಂತೆ.
ಹ್ಮ್ ಏನ್ ಪರ್ಮನೆಂಟ್ ಮಾಡಿಸೋದು ಪ್ರದೀಪ್ ಈಶ್ವರ್ ಅವರೇ?
ಅದನ್ನ ಡೆತ್ ನೋಟ್ ನಲ್ಲಿ ಅವರು ಬರ್ದಿರೋದು.
ಹಾ
ಆತ ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಎಲ್ಲಿ ಎತ್ಕೊಂಡೋಗಿ ಕೊಟ್ಟೆ, ಯಾರ ಕೈ ಕೊಟ್ಟೆ? ಅಲ್ಲೊಬ್ಬ ಅವರು ಸಂಸದರ ಫಾಲೋವರ್ ಒಬ್ಬ ತಾಲೂಕ್ ಪಂಚಾಯತಿ ಮಾಜಿ ಮೆಂಬರು ಇದ್ದಾನೆ, ಆತನು ಇವರು ಎಲ್ಲ ಅದರಲ್ಲಿ ಶಾಮೀಲಾಗಿ ಮತ್ತೆ ನಂತರ ಆತನಿಗೆ ಏನಾಯ್ತು ಅಂತ ಆತ ಡೆತ್ ನೋಟ್ ಬರೆದು ಇವತ್ತು ಬೆಳಗ್ಗೆ ಜಿಲ್ಲಾ ಪಂಚಾಯತಿ ಆವರಣದಲ್ಲೇ ತೀರೋಗಿದ್ದಾನೆ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಬಹಳ ನೋವಿನ ಸಂಗತಿ. ಈವನ್ ಅವ್ರ ಕುಟುಂಬದವರು ಆ ಸಂಸದರ ಮೇಲೆ, ಅವ್ರೇನು ಬಿಜೆಪಿ ಕಾರ್ಯಕರ್ತರ ಮೇಲೆ ಇದು ಆರೋಪ ಮಾಡ್ತಿದ್ದಾರೆ.
ಹಾ
ಸೊ ಈಗಾಗಲೇ ಪೊಲೀಸರು ತನಿಖೆ ಕೈಗೆತ್ಕೊಂಡಿದ್ದಾರೆ. ಮೋಸ್ಟ್ಲಿ ಯಾವ ಕ್ಷಣದಲ್ಲಿ ಬೇಕಾದ್ರೂ ಎಫ್ ಐ ಆರ್ ಮಾಡಬಹುದು.
ಹ್ಮ್
ಕಾನೂನು ಏನಿದೆಯೋ ತನ್ನ ಕ್ರಮ ಕೈಗೊಳ್ಳುತ್ತೆ ಸರ್. ಬಟ್ ಒಂದು ಎಸ್ ಸಿ ಸಮುದಾಯದ ಬಡ ಕುಟುಂಬದ ಹುಡುಗನ ಹತ್ರ ನಲವತ್ತು ಲಕ್ಷ ರೂಪಾಯಿ ಒಂದು ಪೋಸ್ಟಿಂಗ್ ಕೇಳ್ತಾರೆ ಅಂದ್ರೆ ಬಿಜೆಪಿಯಲ್ಲಿ ಬಿಜೆಪಿ ನಾಯಕರಲ್ಲಿ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಇದೆ ಅನ್ನೋದು ಇದು ಇದರಿಂದ ಗೊತ್ತಾಗುತ್ತೆ ಸರ್. Because ನಾವ್ ಯಾವ್ದು ಇದು ಮಾತಾಡ್ತಿಲ್ಲ ಸರ್, ಡೆತ್ ನೋಟ್ ಅಲ್ಲಿ ಇರೋದನ್ನ ನಾನು ಮಾತಾಡ್ತಿರೋದು ಅಷ್ಟೇ.
ಹ್ಮ್ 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 ನಿಮಗೆ ಈ ಚಾಲಕ ಏನಾದರೂ ಪರಿಚಯನಾ?
ಇಲ್ಲ ಸರ್, ನನಗೇನು ನೇರವಾಗಿ ಏನು ಪರಿಚಯ ಇಲ್ಲ. ಬಟ್ ಇಂಥ ಘಟನೆ ನಮ್ಮ ಗಮನಕ್ಕೆ ಬಂದಿದ್ದಿದ್ರೆ, ಅಂದ್ರೆ ಹಿಂಗೊಂದು ಸಮಸ್ಯೆ ಇದೆ ಅಂತ ಮೋಸ್ಟ್ಲಿ ಖಂಡಿತವಾಗೂ ಅದನ್ನ ಕೂತ್ ಮಾತಾಡಿ ಏನಾಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಪಡ್ತಿದ್ವಿ. ಈಗ ಅವ್ರ ಸಂಬಂಧಿಕರೆಲ್ಲ ಪಾಪ ನನಗೆ ಕಾಲ್ ಮಾಡ್ತಿದ್ರೆ, ನಾನು ಅವ್ರ ಕುಟುಂಬದವ್ರನ್ನ ಮಾತಾಡೋ ಪ್ರಯತ್ನ ಪಡ್ತಿದ್ದೀನಿ. ಬಟ್ ಬಹಳ ನೋವಾಗುತ್ತೆ ಅದು. ನೋಡಿ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಓಪನ್ ಫೀಲ್ಡ್ ಅಲ್ಲಿ ಆತ ಹ್ಯಾಂಗ್ ಮಾಡ್ಕೊಂತಾನೆ ಅಂದ್ರೆ ಎಷ್ಟು ಫ್ರಸ್ಟ್ರೇಟ್ ಆಗಿರ್ತಾನೆ ಈಗ ಪಾಪ ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಳು ಯಾರಾಗ್ತಾರೆ ಏನು. ಈಗಾಗಲೇ ಅವ್ರು ಯಾರು ನಾಗೇಶು ಮತ್ತೆ ಅವ್ರು ಯಾರು ಅವರು ಇಸ್ಕೊಂಡಿದ್ದಾರೆ. ತಪ್ಪಿತಸ್ಥರು ಯಾರಿದಾರೋ ಪೊಲೀಸರು ಅವ್ರ ಮೇಲೆ ಆಕ್ಷನ್ ತಗೊಂತಾರೆ ಸರ್.
ಪ್ರದೀಪ್ ಈಶ್ವರ್, ನೀವು ಆ ಕ್ಷೇತ್ರದ ಶಾಸಕರು, ನಿಮ್ಮ ಕ್ಷೇತ್ರದಲ್ಲಿ ಸಂಸದರ ಹೆಸರು ಹೇಳಿಟ್ಟು ಒಬ್ಬ ಆತ್ಮಹತ್ಯೆಗೆ ಶರಣಾಗಿರುವಂತದ್ದು ಏನ್ ಅನ್ಸುತ್ತೆ ನಿಮಗೆ ಇವೆಲ್ಲವನ್ನ ನೋಡಿದಾಗ?
ಬಹಳ ಏನಂದ್ರೆ ರಾಜಕಾರಣ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಏನು ಇಲ್ಲ. ಇಂಥ ಒಂದು ಇನ್ಸಿಡೆಂಟ್ ನಾನು ಹ್ಯುಮ್ಯಾನಿಟಿ ಗ್ರೌಂಡ್ ಅಲ್ಲಿ ನೋಡ್ತಾ ಒಂದ್ ಮಾತು ಹೇಳ್ತೀನಿ ಸರ್. ಇಂಥ ಒಂದು ಇನ್ಸಿಡೆಂಟ್ ಸಂಸದರ ಬೆಂಬಲಿಗರಿಗೆ ಅವ್ರ ದುಡ್ಡು ಮುಟ್ಟಿದ್ರೆ ಅಟ್ಲೀಸ್ಟ್ ಅವ್ರನ್ನೆಲ್ಲ ಕರೆದು ಕೂರಿಸಿ ಮಾತನಾಡಿ ಏನಾಗಿದೆ, ಇಲ್ಲ ಅವ್ರ ಫಾಲೋವರ್ಸ್ ತಪ್ಪು ಮಾಡಿದ್ರಾ, ಇಲ್ಲ ಅವರೇ ತಪ್ಪು ಮಾಡಿದ್ರಾ, ಇದನ್ನ ಕೂತ್ ಪರಿ ಒಂದು ಜೀವ ಹೋಗೋ ಮಟ್ಟಕ್ಕೆ ಇವ್ರು ಅರಾಜ್ ಮಾಡ್ತಾರೆ ಅಂದ್ರೆ ಎಲ್ಲಿ ರಾಜಕಾರಣ ಈ ನಿಟ್ಟಿನಲ್ಲಿ ಹೋದ್ರೆ ಎಲ್ಲಿ ರಾಜಕಾರಣದಲ್ಲಿ ಮಾನವೀಯತೆ ಎಲ್ಲಿದೆ? ಆ ಹುಡುಗ ನೋಡಿ ತುಂಬಾ ನೋವಿನಿಂದ ಡೆತ್ ನೋಟ್ ಬರ್ದಿದ್ದಾನೆ. ಎಲ್ಲೋ ಸಾಲ ಮಾಡ್ಕೊಂಡು ಹೋಗಿ ಕೊಟ್ಟಿದ್ದೆ, ಆ ವಾಪಸ್ ಕೊಡ್ಲಿಲ್ಲ ಅವರು, ಸಿಕ್ಕಾಪಟ್ಟೆ ಹರಾಜ್ ಮಾಡಿದ್ರು, ಒಂಥರ ಬಹಳ ನೋವಿನಿಂದ ಮಾತಾಡ್ತಿದ್ದಾರೆ. ಯಾಕೆ ಸಂಸದರು ಯಾಕೆ ಇದ್ರಲ್ಲಿ ಮೌನ ವಹಿಸ್ತಿದ್ದಾರೆ? ಈಗ ಅವ್ರದ್ದು ಪಾತ್ರ ಇಲ್ಲ ಅಂದ್ರೆ ಅವ್ರು ಮಾತಾಡ್ಬೋದಲ್ಲ, ಮಾತಾಡ್ಬೋದಲ್ಲ. ನಾನು ಇಲ್ಲಿ ರಾಜಕಾರಣ ಬೆರ್ಸಕ್ ಇಷ್ಟಪಡಲ್ಲ ಸರ್. ನಾನು ಖಂಡಿತವಾಗೂ ಈ ತನಿಖೆಯಲ್ಲಿ ನಾನು ಹಸ್ತಕ್ಷೇಪ ಮಾಡಲ್ಲ.
ಸಂಸದರ ವಿರುದ್ಧ ತನಿಖೆ ಆಗ್ಬೇಕು ಅಂತ ನೀವು ಆಗ್ರಹಿಸ್ತೀರಾ?
ಇಲ್ಲ, ಆಗ್ಲೇಬೇಕಲ್ಲ ಸರ್. ಈಗ ಡೆತ್ ನೋಟ್ ಅಲ್ಲಿ ಬಂದ ಮೇಲೆ ಸರ್ ವೆರಿ ಸಿಂಪಲ್ ಏನಿದೆ, ಪಾಪ ಆ ಹುಡುಗ ಡೆತ್ ನೋಟ್ ಬರ್ದಿದ್ದಾನೆ, ಅವ್ರ ಶ್ರೀಮತಿಯವರು ಈ ಡೆತ್ ನೋಟ್ ನ ಅವ್ರ ಶ್ರೀಮತಿಯವ್ರ ಮೊಬೈಲ್ ಇಂದಾನೆ ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ. ಆ ಹುಡುಗ ಒನ್ ಆರ್ ಟೂ ಡೇಸ್ ಬ್ಯಾಕೆ ಡೆತ್ ನೋಟ್ ಬರ್ದಿದ್ದಾನೆ, ಅವ್ರ ಶ್ರೀಮತಿಯವರೇ ಡೆತ್ ನೋಟ್ ನ ಪೊಲೀಸವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಹಂಗಿದ್ದಾಗ ನಾವು ಆ ಕುಟುಂಬಕ್ಕೆ ನ್ಯಾಯ ಕೊಡ್ಬೇಕಲ್ಲ ಸರ್. ಇಲ್ಲಿ ಸಂಸದರು ಅನ್ನೋ ಕ್ವಶನ್ ಅಲ್ಲ, ಆತ ಬರ್ದಿದ್ದಾನೆ, ಸೊ ಅದು ತನಿಖೆ ಆಗಬೇಕು, ಅದು ಕಾನೂನು ರೀತಿ ಕ್ರಮ ಆಗುತ್ತೆ ಸರ್ ಅಷ್ಟೇ.
ಇಲ್ಲಿ ಇಪ್ಪತ್ತೈದು ಲಕ್ಷ ಹಣ ಪಡೆದು ವಂಚನೆ ಅಂತ ಬರೆದಿರೋದು ಒಂದ್ ಕಡೆ, ಈಗ ನೀವು ನಲವತ್ತು ಲಕ್ಷ ರೂಪಾಯಿ ಅಂತಿದ್ದೀರಿ.
ಇಲ್ಲ, ಒಟ್ಟು ನೋಡಿ ಇಪ್ಪತ್ತೈದು ಹದಿನೈದು ಲಕ್ಷ, ಒಟ್ಟು ನಲವತ್ತು ಲಕ್ಷ ತೋರಿಸ್ತಿದೆ ನೋಡಿ ಅದರಲ್ಲಿ. ಫುಲ್ ಎರಡು ಮೂರು ಪೇಜ್ ಇದೆ ಡೆತ್ ನೋಟು, ಪ್ರಾಯಶಃ ಅಥವಾ ಮೂರು ಪೇಜ್ ಒಮ್ಮೆ ಓದ್ ನೋಡಿ ಸರ್. ಮೂರು ಪೇಜ್ ಅಲ್ಲಿ ಈಗ
ನಿಮಗೆ ಸಿಗ್ತಾ ಡೆತ್ ನೋಟ್ ಕಾಪಿ ಸಿಗ್ತಾ ನಿಮಗೆ ಪ್ರದೀಪ್ ಈಶ್ವರ್ ಅವರೇ?
ಆ ಡೆತ್ ನೋಟ್ ನನಗೆಲ್ಲ ಜಸ್ಟ್ ಅಪ್ಡೇಟ್ ಮಾಡ್ತಿದ್ದಾರೆ, ಗ್ರೂಪ್ಗಳಲ್ಲಿ ಓಡಾಡ್ತಿದೆ ಸರ್, ಎಲ್ಲ ಖಾಸಗಿ ವಾಹಿನಿಗಳಲ್ಲಿ ಪ್ರಸಾರ ಆಗಿದೆ ಅದು.
ಜಸ್ಟ್ ಗ್ರೂಪ್ಗಳಲ್ಲಿ ವೈರಲ್ ಆಗಿದೆ ಅದು ಮೋಸ್ಟ್ಲಿ ಈಗಾಗಲೇ.
ನಿಮಗೆ ಸುಧಾಕರ್ ಅವ್ರ ಮೇಲೆ ಅನುಮಾನ ಮೂಡುತ್ತಾ ಇವೆಲ್ಲವನ್ನ ನೋಡಿದಾಗ?
ನೋಡಿ ಸರ್, ಇಲ್ಲಿ ಅನುಮಾನ ಅಂತಲ್ಲ, ಇಲ್ಲಿ ಏನು ಗೊತ್ತಾ, ನಾನು ಏನು ರಿಯಾಕ್ಟ್ ಮಾಡಿದ್ರು ರಾಜಕಾರಣ, ದ್ವೇಷ ರಾಜಕಾರಣ ಅಂತಾರೆ ಸರ್.
ಹಾ,
ಒಂದು ಇನ್ಸಿಡೆಂಟ್, ಒಂದು ಎಸ್ ಸಿ ಸಮುದಾಯದ ಹುಡುಗ ಆತ್ಮಹತ್ಯೆ, ಅಲ್ಲ ಅಲ್ಲ ಒಂದು ನಿಮಿಷ ಸರ್, ಆತ್ ಆತ್ಮಹತ್ಯೆ ಮಾಡಿಕೊಳ್ಳುವಾಗ ಅದರಲ್ಲಿ ಮೂರು ಜನ ಹೆಸರು ಐಡೆಂಟಿಫೈ ಮಾಡಿದ್ದಾನೆ.
ಇಲ್ಲ, ನೀವು ಅಪಾರ್ಟ್ ಫ್ರಮ್ ಪೊಲಿಟಿಕ್ಸ್ ಆ ಕ್ಷೇತ್ರದ ಎಮ್ ಎಲ್ ಎ ಆಗಿ ಮಾತಾಡಿ ಪ್ರದೀಪ್ ಈಶ್ವರ್. ಹಾ ಹ್ಮ್ ಹ್ಮ್
ಸೊ ಮೂರು ಜನರ ಮೇಲೇನು ಎಫ್ ಐ ಆರ್ ಆಗುತ್ತೆ ಮೊದಲನೇದು. ಎರಡನೇದು, ಯಾರು ತಪ್ಪಿತಸ್ಥರಿದ್ರು ಕಸ್ಟಡಿಗೆ ತಗೊಂತೀವಿ, ಇದಂತೂ ಸತ್ಯ.
ಹ್ಮ್ ಹ್ಮ್ ಹ್ಮ್
ತನಿಖೆ ನಿಷ್ಪಕ್ಷಪಾತವಾಗಿ ಆಗುತ್ತೆ, ನಾವು ಹಸ್ತಕ್ಷೇಪ ಮಾಡಲ್ಲ.
ನೀವು ಸ್ಟೇಷನ್ ಅವ್ರ ಜೊತೆ ಏನಾದ್ರು ಮಾತಾಡ್ತೀರಾ ಹಿಂಗಾಗಿದೆ ನಮ್ಮ ಕ್ಷೇತ್ರದಲ್ಲಿ ಅಂತ?
ಪೋಲ್ ಇಲ್ಲ, ನಾನು ಆಲ್ರೆಡಿ ಮುಖ್ಯಮಂತ್ರಿಗಳ ಗಮನಕ್ಕೆ ಇದು ಹೋಗಿದೆ. ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಬ್ರೀಫ್ ಮಾಡಿದ್ದೀನಿ ಸರ್.
ಹಾ ಹಾ ನೀವೇ ತೊಗೊಂಬಂದಿದ್ದೀರಿ?
ಆಲ್ರೆಡಿ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ ಸರ್. ನಾನು ನನ್ನ ಗಮನಕ್ಕೆ ಬಂದಿದ್ದ ತಕ್ಷಣ, ಯಾಕೆಂದರೆ ಇಂಥ ಇನ್ಸಿಡೆಂಟ್ಸ್ ಬಂದಾಗ ನನ್ನ ಜವಾಬ್ದಾರಿ.
ಓಕೆ, ಆಯ್ತು.
ನಾನು ಈಗಾಗಲೇ ಗೃಹ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮಾಹಿತಿ ಮುಟ್ಟಿಸಿದ್ದೀನಿ sir.
Okay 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 fine, thank you Pradeep Eshwar ಅವರು republic kannada ಜೊತೆ ಮಾತಾಡಿದ್ದಕ್ಕೆ.